ಸಲಾರ್ ಸಿನಿಮಾನ ನೋಡೋದಕ್ಕೆ ಬಂದಿರುವಂತಹ Archana Jois ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸೊ ಹೇಳಿ, ಹೇಗೆ ಅನ್ನಿಸ್ತು ಸಲಾರ್ ಸಿನಿಮಾ? ಅಂದ್ರೆ ನೀವು ಪ್ರಶಾಂತ್ ಸರ್ ಜೊತೆ ಕೆಲಸ ಮಾಡಿದೀರಾ, ಸೊ ಒಂದು ವಿಷನ್ ಇಟ್ಕೊಂಡು ನೀವು ಕೂಡ ಬಂದಿರ್ತೀರಾ, ಈ ತರ ಮಾಡಿರ್ಬೋದಾ ಪ್ರಶಾಂತ್ ಸರ್ ಅಂತ, ಅದೇ ರೀತಿ ಇದೆಯಾ ಸಲಾರ್ ಸಿನಿಮಾ? ಹೇಗೆ ಅನ್ನಿಸ್ತು?
ಡೆಫಿನೆಟ್ಲಿ ಅಂದರೆ ಈ ಥರ ಯಾವ ಥರ ಸ್ಟ್ಯಾಂಡರ್ಡಲ್ಲಿ ಇರುತ್ತೆ ಅನ್ನೋ ಐಡಿಯಾ ನಮಗಿರುತ್ತೆ. ಬಟ್ ಖಂಡಿತ ಅದನ್ನು ಎಕ್ಸೀಡ್ ಮಾಡಿದ್ದಾರೆ ಎಕ್ಸ್ಪೆಕ್ಟೇಷನ್ಸನ್ನು. ಭಾಳ ಖುಷಿ ಆಯಿತು. ಆ್ಯಂಡ್ ನಾವು ಎಲ್ಲರೂ ಅಂದರೆ ವೇಟ್ ಮಾಡ್ತಿದ್ವಿ as audience, K G F ಆದ ನಂತರ ಯಾವಾಗ ಸರ್ದು ಪ್ರಾಜೆಕ್ಟ್. ಅಂದರೆ ನಾವು ಜನರಲಿ ಆ್ಯಕ್ಟರ್ಸ್ದು ವೇಟ್ ಮಾಡ್ತೀವಲ್ಲ, ಹೀರೋಗಳ್ದು ನೆಕ್ಸ್ಟ್ ಏನು ಪ್ರಾಜೆಕ್ಟ್ ಮಾಡ್ತಾರೆ ಅಂತ. ನನಗೆ ಕನ್ನಡದಲ್ಲಿ ಬಹುಶಃ ಆ ಥರ ವೇಟ್ ಮಾಡಿದ್ದು ಪ್ರಶಾಂತ್ ಸರ್ದು ಪ್ರಾಜೆಕ್ಟ್ ಪ್ರಾಜೆಕ್ಟ್ಗೆ. ಅಂದರೆ ಒಬ್ಬ ಟೆಕ್ನಿಷಿಯನ್ ಯಾವ ನೆಕ್ಸ್ಟ್ ಪ್ರಾಜೆಕ್ಟ್ ತಗೊಳ್ತಾರೆ ಅಂತ. ಸೊ ಸೂಪರ್ ಆಗಿದೆ ಸಿನಿಮಾ.
ಓಕೆ, ಲೈಕ್ ಇಲ್ಲೂ ಮದರ್ ಸೆಂಟಿಮೆಂಟ್ ಇದೆ, ಆದ್ರೂ ಕೂಡ ನಮ್ಗೆ ಎಲ್ಲೋ ಒಂದ್ ಕಡೆ ಕೆ ಜಿ ಎಫ್ ಶಾಂತನೇ ಕಾಣಿಸ್ತಾ ಇರ್ತಾರೆ, ಶಾಂತಮ್ಮನೇ ಕಾಣಿಸ್ತಾ ಇರ್ತಾರೆ, ಮರೆಯೋಕ್ಕಾಗಲ್ಲ ಅವ್ರನ್ನ ಯಾವತ್ತೂ K G F two K G F ಅಲ್ಲಿರೋ ಮದರ್ನ. ಸೊ ಹೇಗನ್ಸುತ್ತೆ ಇಲ್ಲೂ ಕೂಡ ಮದರ್ ಸೆಂಟಿಮೆಂಟ್ ಅಂದ್ರೆ? ಅದೇ Prashanth Neel ಸರ್ಗೆ ಮದರ್ ಸೆಂಟಿಮೆಂಟ್ ಅಂದ್ರೆ ಇಷ್ಟನಾ, ಹೇಗೆ ಏನು ಅಂತ ನೀವು ನೋಡಿರೋ ಹಾಗೆ?
ನೋಡಿರೋ ಹಾಗೆ ಅಂದರೆ ಪರ್ಸ್ನಲ್ ಕಾನ್ವರ್ಸೇಷನ್ನಲ್ಲಿ ಇಲ್ಲ, ಬಟ್ ಅಫ್ಕೋರ್ಸ್ ಎಲ್ಲರಿಗೂ ಅವ್ರವ್ರ ತಾಯಿ ಅಂದರೆ ಒಂದು ಸ್ಪೆಷಲ್ ಇದೇ ಇರುತ್ತೆ. ಬಟ್ I remember ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಅವರು ಯಾರೋ ಕೇಳಿದಾಗ ಅವರು ಅವರ ತಾಯಿ ಬಗ್ಗೆ ಏನೋ ಹೇಳಿದರು. ಸೊ I am sure ಅದು ಕೆ ಜಿ ಎಫ್ ಅಲ್ಲೂ ರಿಫ್ಲೆಕ್ಟ್ ಆಯಿತು, ಉಗ್ರಮಲ್ಲೂ ರಿಫ್ಲೆಕ್ಟ್ ಆಗಿತ್ತು ಅಮ್ಮ ಅನ್ನೋ ಒಂದು ಇದು, ಆ್ಯಂಡ್ ಸಲಾರಲ್ಲೂ ಆಗಿದೆ.
ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಸಲಾರ್ಗೆ ಅರ್ಚನಾ?
ಮಾರ್ಕ್ಸ್ ಎಲ್ಲ ಏನಿಲ್ಲ, ಬಟ್ ತುಂಬ ಒಂದು ಒಳ್ಳೆ ಎಂಟರ್ಟೈನಿಂಗ್ ಇದೆ cinema.
ಓಕೆ,
I think everybody should come and watch. You are in for a treat.
Prashanth Neel sir ಅಕಸ್ಮಾತ್ ಈಗ ಸಿಕ್ಕಿದ್ರೆ ಅರ್ಚನಾ ಅವ್ರು ಏನ್ ಹೇಳ್ತಾರೆ Prashanth Neel ಸರ್ಗೆ?
ಸರ್ಗೆ ಏನಿಲ್ಲ ಸರ್, ಸಕ್ಕತ್ತಾಗಿದೆ ಸರ್ ಸಿನಿಮಾ ಅಂತ ಒಂದು ಹಗ್ ಮಾಡ್ತೀನಿ ಅಷ್ಟೇ.
Okay, thank you, thank you so much, thank you.
Thank you.
So ನೋಡಿದ್ರಲ್ಲ, ಇದಿಷ್ಟು Archana Jois ಅವರ ಮಾತು. ಅಂದ್ರೆ ಅವ್ರು Prashanth Neel ಸರ್ ಮೇಲೆ ಎಷ್ಟು ಪ್ರೀ ಅಂದ್ರೆ ಲೈಕ್ ಒಂದ್ ರೀತಿ ಗುರು ಅನ್ನೋ ಒಂದು ಅಭಿಮಾನ ಇದೆ, ಜೊತೆಗೆ ಅವ್ರ ಸಿನಿಮಾ ಬಗ್ಗೆ ಎಷ್ಟು ಅವ್ರಿಗೂ ಕೂಡ ಕ್ಯೂರಿಯಾಸಿಟಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರು ಕೂಡ ಫಸ್ಟ್ ಡೇ ಫಸ್ಟ್ ಶೋನೇ ಬಂದು ಸಿನಿಮಾ ನೋಡಿರುವಂಥದ್ದು, ಅವರು ಕೂಡ ಚೆನ್ನಾಗಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.